ಕರೆಕ್ಟಾಗಿ ಒಂದು ವರ್ಷದ ಹಿಂದೆ ಆಗಸ್ಟಲ್ಲಿ ನಾವು ಮೂವಿ ಅನೌನ್ಸ್ ಮಾಡಿದ್ವಿ. ಆ್ಯಂಡ್ ಒಂದು ವರ್ಷಕ್ಕೇ ಟ್ರೈಲರು ಲಾಂಚ್ ಆಗಿ ಮೂವಿನೂ ರಿಲೀಸ್ ಆಗುತ್ತೆ ಅಂದರೆ ಅದು ನಿಜವಾಗ್ಲೂ ತುಂಬ ಗ್ರೇಟ್. ಯಾಕಂದರೆ ಒಬ್ಬ ಪ್ರೊಡ್ಯೂಸರ್ಗೆ ಅಥವಾ ಒಬ್ಬ ನಿರ್ದೇಶಕನಿಗೆ ಆ ಕೆಲಸ, ಆ ಸ್ಟ್ರೆಸ್ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಮಗದು ಆ್ಯಕ್ಟರ್ಸ್ಗೆ ಅದು ತಲುಪೋದೇ ಇಲ್ಲ ಆ ಸ್ಟ್ರೆಸ್ಸು. ಸೊ ಅವರು ಇಷ್ಟು ಚೆನ್ನಾಗಿ ಇಷ್ಟು ಈವೆಂಟ್ಸ್ ಮಾಡ್ತಾ ಅಷ್ಟು ಬೇಗ ಬೇಗ ನನಗೊಂದು ಮೂವಿನೂ ಕೊಟ್ಟು ಅದು ರಿಲೀಸ್ಗೂ ಬಂದಿದೆ, ಟ್ರೈಲರು ಇವತ್ತು ರಿಲೀಸ್ ಆಯಿತು, ಅದಕ್ಕೂ ಸುದೀಪ್ ಸರ್ ಬಂದು ನಮ್ಮ ಟ್ರೈಲರ್ನ ಲಾಂಚ್ ಮಾಡಿಕೊಟ್ರು ಅಂದರೆ ಒಬ್ಬ ಹೊಸ ಕಲಾವಿದನಿಗೆ ಯಾರಿಗೇ ಆಗಿರಲಿ ಅದು ದೊಡ್ಡ ವಿಚಾರನೇ. So thanks to Indrajit sir.
Okay, ಇವತ್ತು ಟ್ರೈಲರ್ ಲಾಂಚ್ ಆಯಿತು, ಆಗಸ್ಟ್ 15ಕ್ಕೆ ಫಿಲಮ್ ರಿಲೀಸ್ ಆಗುತ್ತೆ. ಸೊ ಯಾವ ರೀತಿ ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ ಸರ್. ಇನ್ಮೇಲೆ ನನ್ನ ಕೆಲಸ ಎಲ್ಲ ಮುಗೀತು, ಇನ್ನೇನಿದ್ರು ನಮ್ಮ ಆಡಿಯನ್ಸ್ ಅವರ ಕೆಲಸ. ಅವರು ನೋಡಿ, ನಮ್ಮ ಸಿನಿಮಾನ ನೋಡಿ, ಸಿನಿಮಾನ ಇಷ್ಟಪಟ್ಟು ಅವ್ರು ಏನು ಹೇಳಿದ್ರು ತೊಗೊಳ್ಳೋ ಸ್ಥಿತಿಲಿ ನಾನಿದ್ದೀನಿ ಇವಾಗ. ಪ್ರೀತಿ ಕೊಟ್ಟರೆ ಪ್ರೀತಿ ತೊಗೋತೀನಿ, ಅಥವಾ ಏನು ಕ್ರಿಟಿಸಿಸಮ್ ಕೊಟ್ಟರೆ ಕ್ರಿಟಿಸಿಸಮ್ ತೊಗೋತೀನಿ. ಬಟ್ ಏನೇ ಆದ್ರೂ ಕೂಡ ಅದು ನನ್ನ ಒಳ್ಳೆಯದಕ್ಕೆ, ನನ್ನ ಬೆಳವಣಿಗೆಗೆ ನಾನು ಅದನ್ನು ಸ್ವೀಕಾರ ಮಾಡ್ತೀನಿ. ಸೊ ಇನ್ನೇನಿದ್ರೂ ಇನ್ನು ಕೇವಲ 9 ದಿವಸ ನನ್ನ ಕೆಲಸ ಇರುತ್ತೆ, ಅದಾದಮೇಲೆ ಎಲ್ಲ ನಿಮ್ಮ ನಾವು ನಮ್ಮೆಲ್ಲರ ಪ್ರೇಕ್ಷಕರ ಕೆಲಸ ಅಂತ ಹೇಳ್ತೀನಿ.
ಓಕೆ, ಮೊದಲು ಪುಟ್ಟ ಗೌರಿಯಾಗಿ ಒಂದು ಬಾಲಕಿಯ ಪಾತ್ರ ಮಾಡ್ತಾ ಇದ್ರಿ, ಇವಾಗ ಒಂದು ಗೌರಿಯಾಗಿ ಹೀರೋಯಿನ್ ಪಾತ್ರ ಮಾಡ್ತಾರೆ, ಹೇಗೆ ಅನಿಸ್ತದೆ ಡಿಫ್ರೆನ್ಸ್?
ಅಂದರೆ ಸಣ್ಣ ತೆರೆಗೂ ದೊಡ್ಡ ತೆರೆಗೂ ತುಂಬಾ ಅವಿನಾಭಾವ, ಏನಂತಾರೆ, ಸಾರಿ ಇನ್ನೊಂದ್ಸತಿ ತೊಗೋತೀನಿ. ಸಣ್ಣ ತೆರೆಗೂ ದೊಡ್ಡ ತೆರೆಗೂ ತುಂಬಾ ಒಂದು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ಅಲ್ಲಿ ನಟನೆಯೇ ಬೇರೆ, ಇಲ್ಲೇ ನಟನೆಯೇ ಬೇರೆ. ಒಂದು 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 ಲೈನ್ ಎಳ್ಕೋಬೇಕಾಗತ್ತೆ. ಯಾಕಂದರೆ ಅಲ್ಲಿ ಆದರೆ ನಾವು ಆಡಿಯನ್ಸು TV audience ಆಗಿರ್ತಾರೆ, ಬಟ್ ಇಲ್ಲಾದರೆ ಇವಾಗ ಸಿನಿಮಾನ not just on a bigger screen ಅಂತ ಅಲ್ಲ, ಇವತ್ತು ಗ್ಲೋಬಲಿ ಸಿನಿಮಾ ತಲುಪ್ತಾ ಇದೆ. ಸೊ ಸಿನಿಮಾಗೆ ಬಹು ದೊಡ್ಡ ಮಟ್ಟದಲ್ಲಿ ಆಡಿಯನ್ಸ್ ಇರ್ತಾರೆ. ಸೊ ಅಷ್ಟೇ ಕೂಡ ಪ್ರೀತಿ ನನಗೆ ಸಿನಿಮಾ ಮೇಲೆ ಯಾವತ್ತಿಂದನೂ ಜಾಸ್ತಿ ಹೆಚ್ಚಾಗಿತ್ತು, ಅದು ಇನ್ನೂ ಹೆಚ್ಚಾಗ್ತಾ ಹೋಗ್ತಾ ಇದೆ. ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಕೂಡ ಅಷ್ಟೇ ಹೆಚ್ಚಾಗ್ತಾ ಇದೆ ಅಂತ ಹೇಳ್ಬೋದು. Thank you, thank you sir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.